ಜೈ ಓಶೋ. ಋಭುಗೀತಾ ನಾಮರೂಪ ನಿಷೇಧ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 22ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ ಕೇಳು, ಈಗ ಎಲ್ಲವೂ ಬ್ರಹ್ಮಮಯವಾದುದು, ಜಗತ್ತೆಂಬುದೇ ಇಲ್ಲ, ಕಾಣಿಸುವುದೆಲ್ಲವೂ ಅಸತ್ಯವೆಂಬುದನ್ನು ಹೇಳುವೆನು. ನಾನೇ ಬ್ರಹ್ಮನು, ನನಗಾವ ಚಿಂತೆಯೂ ಇಲ್ಲ, ನಾನು ಜಡನಲ್ಲ, ಜಡ ವಸ್ತುವು ನನಗಿಲ್ಲ, ನಾನೇ ಬ್ರಹ್ಮನು, ನನಗೆ ಯಾವ ದೋಷವೂ ಇಲ್ಲ, ನಾನೇ ಬ್ರಹ್ಮ, ನನಗಾವ ಫಲವೂ ಇಲ್ಲ, ನನಗಾವ ವಾರ್ತೆಯೂ ಇಲ್ಲ, ನನಗಾವ ಭೇದವೂ ಇಲ್ಲ, ನಾನೇ ಬ್ರಹ್ಮನು, ನನ್ನ ಹೊರತಾಗಿ ನಿತ್ಯ ವಸ್ತು ಎಂಬುದಿಲ್ಲ, ನನಗಾವ ಗತಿಯೂ ಇಲ್ಲ, ನನಗೆ ತಾಯಿಯೂ ಇಲ್ಲ, ತಂದೆಯೂ ಇಲ್ಲ, ನಾನೇ ಬ್ರಹ್ಮನು, ನನ್ನ ಹೊರತಾಗಿ ಏನೂ ಇಲ್ಲ, ಭೂಮಿಯೂ ಇಲ್ಲ, ಅವನು ಇವನು ಎಂಬುವ ವ್ಯವಹಾರಗಳು ಇಲ್ಲ, ನಾನು ಅಗ್ನಿಯಲ್ಲ, ಜ್ಞಾನಾಕಾಶ ಸ್ವರೂಪನಾದ ಬ್ರಹ್ಮನು ನಾನು, ಇದರಲ್ಲಿ ಸಂಶಯವಿಲ್ಲ. ನಾನೇ ಎಲ್ಲಕ್ಕೂ ಆಧಾರನು, ಗತಿಯು, ನಾನು ಯಾವಾಗಲೂ ಬ್ರಹ್ಮನು, ನಾನೇ ಸರ್ವೋತ್ತಮನು, ಸದಾ ಸಿದ್ಧವಾಗಿರುವ ಚೈತನ್ಯ ರೂಪನು ನಾನು, ಶುದ್ಧ ಬ್ರಹ್ಮನು ನಾನು, ನಾನು ಎಲ್ಲೆಡೆಯಲ್ಲೂ ಅಂತರ್ಯಾಮಿಯಾಗಿರುವೆನು. ಅತಿ ಅಂತರಂಗವಾದ ಮನಸ್ಸಿನಲ್ಲೂ ನಾನಿರುವೆನು, ಎಲ್ಲ ಶರೀರಗಳಲ್ಲೂ ನಾನೇ ಇರುವೆನು. ಮೇಲೆ ಹೇಳಿದಂತಹ ಜ್ಞಾನವುಳ್ಳವನು ಮುಕ್ತನಾಗುವನು. ಇಂತಹ ಜ್ಞಾನಿಯು ಅನೇಕ ಕೋಟಿ ಜನಗಳಲ್ಲಿ ಓರ್ವನು ಮಾತ್ರ ಆಗಬಲ್ಲನು. ಇಂತಹ ಜ್ಞಾನಿಯ ದರ್ಶನ ಮಾಡಿದರೂ ಸಾಕು, ಅವನ ಪಿತೃಗಳು ತೃಪ್ತಿ ಹೊಂದುವರು. ಜ್ಞಾನಿಯ ದರ್ಶನವು ಪುಣ್ಯಕರವಾದುದು, ಸಕಲ ತೀರ್ಥಗಳಲ್ಲೂ ಸ್ನಾನ ಮಾಡಿದಷ್ಟು ಪವಿತ್ರತಮವಾದುದು. ಜ್ಞಾನಿಯನ್ನು ಅರ್ಚಿಸಿದವನು ಜೀವನ್ಮುಕ್ತನಾಗುವನು. ಜ್ಞಾನಿಗೆ ಭೋಜನವನ್ನು ನೀಡಿದರೂ ದಾನಾದಿಗಳನ್ನಿತ್ತರೂ ಸದ್ಯ ಮುಕ್ತನಾಗುವನು.
ನಾನು ಬ್ರಹ್ಮನು, ಇದರಲ್ಲಿ ಸಂದೇಹವಿಲ್ಲ. ನಾನೇ ಪರಮ ಗುರುವು, ನಾನು ಶಾಂತನು, ಪ್ರಬುದ್ಧನು, ಎಲ್ಲ ಗುಣಗಳಲ್ಲೂ ನಾನಿರುವೆನು. ಗುಣಗಳನ್ನು ಮೀರಿದ ನಿರ್ಗುಣನು ನಾನು, ಎಲ್ಲಕ್ಕಿಂತಲೂ ವಿಜಾತೀಯನು ನಾನು, ಮನಸ್ಸಿಗಿಂತ ಬೇರೆಯಾದವನು ನಾನು. ಬುದ್ಧಿಗೆ ನಾನು ಅಧೀನವಲ್ಲವು, ಬುದ್ಧಿಗೂ ಅಗೋಚರನು ನಾನು. ನನ್ನನ್ನು ಸೂರ್ಯಾದಿ ಯಾವ ವಸ್ತುಗಳು ಪ್ರಕಾಶಪಡಿಸಲಾರವು, ಮನವು ತಿಳಿಯಲಾರದು, ವೇದವು ತಿಳಿಸಲಾರದು, ಶರೀರವು ನಾನಲ್ಲ, ಜಾಗೃತ್ ಸ್ವಪ್ನ ಸುಷುಪ್ತಿಗಳು ನಾನಲ್ಲ, ಆಪು ನನಗಿಲ್ಲ, ವ್ಯಕ್ತವಲ್ಲದ ಮಾಯೆಗೂ ನಾನು ಅಧೀನನಲ್ಲ. ಅದೇ ನಿಜವಾದ ಜ್ಞಾನವು. ಹೀಗೆ ಜ್ಞಾನಿಯಾಗಿ ಯಾವನು ಎಲ್ಲವನ್ನೂ ಬಿಟ್ಟು ಮೂಕನಂತೆ ಪರಬ್ರಹ್ಮ ವಸ್ತುವನ್ನು ಚಿಂತಿಸುವನೋ ಅವನು ಕೂಡಲೇ ಮುಕ್ತನಾಗುವನು. ಅಂತಹ ಜ್ಞಾನಿಯ ಮಹಿಮೆಯನ್ನು ಸ್ವಲ್ಪ ಮಾತ್ರವೂ ಸಹ ವರ್ಣಿಸಲ ಸಾಧ್ಯವು. ಹರಿಯಾಗಲಿ, ಹರನಾಗಲಿ, ಬ್ರಹ್ಮನಾಗಲಿ ಕೋಟಿ ಕಲ್ಪಗಳಿಂದಲೂ ಅವನನ್ನು ವರ್ಣಿಸಲಾರರು. ನಾನೇ ಬ್ರಹ್ಮನೂ ಎಂಬ ಅನುಭವವು ಸಾಮಾನ್ಯರಿಗೆ ಸುಲಭವಲ್ಲ. ಕೋಟಿ ಜನ್ಮಗಳ ಪುಣ್ಯವಶದಿಂದ ಬಂದೀತು. ಇಂತಹ ಜ್ಞಾನಿಯಾದ ಮಹಾತ್ಮನನ್ನು ನೋಡುವುದು, ಮಾತನಾಡಿಸುವುದು, ಪಾದಸೇವೆಯೂ ಸಹ ದುರ್ಲಭವು. ಅದೃಷ್ಟವಶಾತ್ ಜ್ಞಾನಿಯ ಪಾದೋದಕ ಸ್ಪರ್ಶವು ಲಭಿಸಿದರೆ ಮಾನವನು ಕೂಡಲೇ ಮುಕ್ತನಾಗುವನು. ಎಲ್ಲವೂ ಮಿಥ್ಯೆ, ಬ್ರಹ್ಮವಸ್ತು ಒಂದೇ ಸತ್ಯವಾಗಿ ಇರುವುದು ಎಂಬ ವಿಷಯವನ್ನು ಎಲ್ಲ ಸಿದ್ಧಾಂತಗಳ ಸಾರವನ್ನು ಸಂಗ್ರಹಿಸಿ ನಿರೂಪಿಸಿರುವೆನು. ಅತಿ ಮಹತ್ತಾದ ಈ ವಿಷಯವನ್ನು ಭಕ್ತಿಯಿಂದ ಪಠಿಸುವವನೂ ಸಹ ಬ್ರಹ್ಮನಾಗುವನು. ಈಗ ಎಲ್ಲವೂ ಬ್ರಹ್ಮಮಯವು, ಬ್ರಹ್ಮನ ಹೊರತಾಗಿ ಕಾಣುವುದೆಲ್ಲವೂ ಸುಳ್ಳು ಎಂಬ ವಿಷಯವನ್ನು ಮತ್ತೆ ನಿರೂಪಿಸುವೆನು. ಬ್ರಹ್ಮವಸ್ತುವೇ ಜಗತ್ತಿನ ರೂಪವಾಗಿ ತೋರುವುದು, ಬ್ರಹ್ಮವಸ್ತುವೇ ಪರಮ ಪದವು. ಆ ಬ್ರಹ್ಮವಸ್ತುವು ನಾನು, ಆದರೆ ನಾನು ಎಂಬುದು ನನಗಿಲ್ಲ. ಯಾವ ವಿಕಾರಗಳು ಇಲ್ಲದ ಚೈತನ್ಯವು ನಾನು, ಜ್ಞಾನಮೂರ್ತಿಯು ನಾನು, ಶಾಂತ ಸ್ವರೂಪನು ನಾನು, ಸರ್ವಮಂಗಳ ರೂಪನು ನಾನು. ನಾನೇ ಬ್ರಹ್ಮ ವಸ್ತುವು, ಅಸತ್ಯವಾದಿ ವಸ್ತುಗಳಾವುವು ನನಗಿಲ್ಲ. ಭೂತ ಭವಿಷ್ಯತ್ತುಗಳೆಂಬುವು ನನಗಿಲ್ಲ. ಜಾತಿ ಕುಲ ಗೋತ್ರಗಳು ನನಗಿಲ್ಲ.
ಬ್ರಹ್ಮ ವಸ್ತುವೇ ನಾನು, ನನ್ನ ಹೊರತಾಗಿ ಇರುವುದೆಲ್ಲವೂ ಅಸತ್ಯ. ಜ್ಞಾನ ಸ್ವರೂಪನು ನಾನು. ಈ ಜಗತ್ತೆಲ್ಲವೂ ಬ್ರಹ್ಮ ಸ್ವರೂಪವು, ಬ್ರಹ್ಮನ ಹೊರತಾಗಿ ಯಾವುದೂ ಇಲ್ಲ. ಬ್ರಹ್ಮ ಸ್ವರೂಪವು ಅವಿನಾಶಿಯಾದುದು. ಬ್ರಹ್ಮ ವಸ್ತುವೇ ಮಾಯೆಯಿಂದ ಅನೇಕ ವಿಧವಾಗಿ ತೋರುವುದು. ಬ್ರಹ್ಮ ವಸ್ತುವೇ ಆತ್ಮನು, ಆತ್ಮನೇ ಮಾಯೆಯಿಂದ ಭಿನ್ನ ಭಿನ್ನವಾಗಿ ತೋರುವನು. ಬ್ರಹ್ಮನಿಗೆ ಯಾವ ಭೇದವೂ ಇಲ್ಲ, ಭೇದವೇ ಮಹಾಭಯವು. ಆತ್ಮನು ನಾನು, ನಿರ್ಮಲನು, ಆತ್ಮನೇ ಮೂರು ಲೋಕಗಳು, ಎಲ್ಲೆಡೆಯಲ್ಲೂ ಆತ್ಮನೇ ಇರುವವನು, ಇನ್ನಾರೂ ಇಲ್ಲ. ಆತ್ಮನೇ ಬ್ರಹ್ಮ, ಬ್ರಹ್ಮ ವಸ್ತುವೇ ನಾನು, ಸರ್ವಶ್ರೇಷ್ಠನು ನಾನು, ನಾನೇ ಪರಬ್ರಹ್ಮನು, ಸರ್ವರೂಪನು ನಾನು, ಸತ್ಯನು, ನಾಶವಿಲ್ಲದ ಪರಬ್ರಹ್ಮನು ನಾನು, ಮಂಗಳ ಸ್ವರೂಪನು ನಾನು. ಈ ಇಂದ್ರಿಯಗಳಿಗೆ ನಿಲುಕದ ವ್ಯಾಪಕವಾದ ಮಹಾಸ್ವರೂಪನು ನಾನು, ನಿರ್ಮಲನಾದ ಪರಬ್ರಹ್ಮನು ನಾನು. ಕಾರ್ಯ ಮತ್ತು ಅಕಾರ್ಯಗಳು ನನಗಿಲ್ಲ, ಎಲ್ಲರಲ್ಲಿಯೂ ಒಂದೇ ವಿಧವಾಗಿರುವೆನು. ಎಲ್ಲ ಅಸತ್ಯ ವಸ್ತುಗಳ ಸತ್ತೆಯೂ ನಾನು, ಶುದ್ಧನೂ ನಾನು, ಪರಮ ಮಿತ್ರನೂ ನಾನು, ಮಂಗಳ ಮೂರ್ತಿಯೂ ನಾನು, ನಾಶರಹಿತನೂ ಶಾಂತನೂ ಬ್ರಹ್ಮ ವಸ್ತುವೂ ನಾನೇ. ಹೀಗೆ ನಿಶ್ಚಯವುಳ್ಳವನು, ನಿತ್ಯವೂ ಹೀಗೆ ಅನುಸಂಧಾನ ಮಾಡುವವನು, ಹೀಗೆ ಸದಾ ಭಾವಿಸುವವನು ತಪ್ಪದೇ ಬ್ರಹ್ಮನಾಗುವನು. ಬ್ರಹ್ಮ ವಸ್ತುವೇ ನಾನು ಎಂದು ನಿಶ್ಚಯವುಳ್ಳವನೇ ಜ್ಞಾನಿಯು, ಅವನೇ ಲೋಕದಲ್ಲಿ ಉತ್ತಮ ಪುರುಷನು. ಬ್ರಹ್ಮವು ನಾನು ಎನ್ನುವುದೇ ನಿಜವಾದ ಜ್ಞಾನವು, ಮಿಕ್ಕುದೆಲ್ಲ ಜ್ಞಾನಾಭಾಸವು. ಹೀಗೆ ಬ್ರಹ್ಮಾತ್ಮಾನುಭವವುಳ್ಳವನೇ ಜ್ಞಾನಿಯು, ಜೀವನ್ಮುಕ್ತನು. ನಾನು ಸತ್ಯ ಜ್ಞಾನಾನಂದ ಸ್ವರೂಪವಾದ ಬ್ರಹ್ಮ ವಸ್ತುವು. ನಾನು ಜೀವನಲ್ಲ, ನನಗೆ ದೇಹವಿಲ್ಲ, ದೇಹವು ನಾನಲ್ಲ, ಮನವು ನನಗಿಲ್ಲ, ನಾನು ಮಾಂಸವಲ್ಲ, ಮಾಂಸವು ನನಗಿಲ್ಲ, ಎಲುಬುಗಳು ನನಗಿಲ್ಲ, ಅಹಂಕಾರವು ನನಗಿಲ್ಲ, ಸೂಕ್ಷ್ಮ ಕಾರಣ ದೇಹಗಳು ನನ್ನಲ್ಲಿಲ್ಲ. ನಾನು ಪ್ರಮಾಣಿಸುವವನಲ್ಲ, ಪ್ರಮಾಣವೂ ನನಗಿಲ್ಲ, ಪ್ರಮಾಣ ವಿಷಯವೂ ಇಲ್ಲ, ರಸವೂ ನಾನಲ್ಲ, ಯಾವಾಗಲೂ ಬ್ರಹ್ಮಸ್ವರೂಪನು ನಾನು.
ಪ್ರಾಣವೂ ನಾನಲ್ಲ, ಗಂಧವೂ ನಾನಲ್ಲ, ಯಾವ ಚಿಹ್ನವೂ ನನಗಿಲ್ಲ, ಬೇಕಾದವನು ಬೇಡದವನು ಎನ್ನುವುದು ನನಗಿಲ್ಲ, ಜೀವನು ನಾನಲ್ಲ, ರಸವೂ ನಾನಲ್ಲ, ವರುಣನು ನಾನಲ್ಲ, ಕಣ್ಣು ಗುಡ್ಡೆಯೂ ನಾನಲ್ಲ, ಬ್ರಹ್ಮವಸ್ತುವೇ ನಾನು, ಸಂಶಯವಿಲ್ಲ. ಹೆಸರು ರೂಪಗಳು ನನಗಿಲ್ಲ, ಕಿವಿಯೂ ನಾನಲ್ಲ, ಶಬ್ದವೂ ನಾನಲ್ಲ, ದಿಕ್ಕುಗಳು ನಾನಲ್ಲ, ಸಾಕ್ಷಿಯೂ ನಾನಲ್ಲ. ನಾನು ಇಲ್ಲ, ನೀನು ಇಲ್ಲ, ಸ್ವರ್ಗವೂ ಇಲ್ಲ, ವಾಯುವೋ ನಾನಲ್ಲ, ಸಾಕ್ಷಿಯೋ ನಾನಲ್ಲ, ವಿಸರ್ಗವೋ ನಾನಲ್ಲ, ಮೃತ್ಯುವೋ ನಾನಲ್ಲ, ಇವುಗಳಿಗೆ ಸಾಕ್ಷಿಯೋ ನಾನಲ್ಲ. ಜನನೇಂದ್ರಿಯವೋ ನಾನಲ್ಲ, ಅವುಗಳ ಆನಂದವೋ ನಾನಲ್ಲ, ಪತಿಯನ್ನು ಅನುಸರಿಸುವ ಪತ್ನಿಯೋ ನಾನಲ್ಲ, ತಂದೆಯನ್ನು ಅನುಸರಿಸುವ ಮಕ್ಕಳು ನಾನಲ್ಲ. ಎಲ್ಲವೂ ಮಿಥ್ಯೆ, ಎಲ್ಲವೂ ಬ್ರಹ್ಮ ವಸ್ತುವು. ಈ ವಿಷಯದಲ್ಲಿ ಸಂದೇಹವಿಲ್ಲ. ನಾನು ಮನಸ್ಸಲ್ಲ, ಸಂಕಲ್ಪವಲ್ಲ, ಚಂದ್ರನಲ್ಲ, ವಾಯುವಲ್ಲ, ವಿಸರ್ಗವಲ್ಲ, ಇವೆಲ್ಲಕ್ಕೆ ಸಾಕ್ಷಿಯೂ ಅಲ್ಲ. ಅದ್ವಿತೀಯ ಬ್ರಹ್ಮನು ನಾನು. ಬುದ್ಧಿಯೂ ನಾನಲ್ಲ, ಬ್ರಹ್ಮನೋ ನಾನಲ್ಲ, ನಿಶ್ಚಯವೋ ನಾನಲ್ಲ, ಅಹಂಕಾರವೋ ನಾನಲ್ಲ, ರುದ್ರನೋ ನಾನಲ್ಲ, ಅಭಿಮಾನವೋ ನಾನಲ್ಲ, ಇವೆಲ್ಲಕ್ಕೆ ಸಾಕ್ಷಿಯೋ ನಾನಲ್ಲ. ಚಿತ್ತವೂ ನಾನಲ್ಲ, ಹರಿಯೋ ನಾನಲ್ಲ, ಧಾರಣಾ ಶಕ್ತಿಯೋ ನಾನಲ್ಲ, ಈಶ್ವರನೋ ನಾನಲ್ಲ, ಜಗತ್ತು ನಾನಲ್ಲ, ಜಾಗೃತ ಅವಸ್ಥೆಯೋ ನಾನಲ್ಲ, ಸ್ಥೂಲ ದೇಹವೂ ನನಗಿಲ್ಲ. ಪ್ರಾತಿಭಾಸಿಕನಾದ ಸ್ವಪ್ನಾವಸ್ಥೆಯುಳ್ಳ ಜೀವನೋ ನಾನಲ್ಲ, ವ್ಯವಹಾರಾವಸ್ಥೆಯವನೂ ಅಲ್ಲ, ಪಾರಮಾರ್ಥಿಕ ಜೀವನೂ ಅಲ್ಲ, ಜಡವಾದ ಅನ್ನಮಯ ಕೋಶವೂ ಅಲ್ಲ, ಪ್ರಾಣಮಯ ಮನೋಮಯ ವಿಜ್ಞಾನಮಯ ಆನಂದಮಯ ಕೋಶಗಳು ನಾನಲ್ಲ, ಬ್ರಹ್ಮ ವಸ್ತುವೇ ನಾನು, ಸಂದೇಹವಿಲ್ಲ. ನಾಮರೂಪಗಳು ಅಸತ್ಯವೆಂದು ತಿಳಿದು ಎಲೈ ಮುನಿಯೇ, ನಾಮರೂಪಾತ್ಮಕವಾದ ಈ ಪ್ರಪಂಚವನ್ನು ಒಣ ಕಟ್ಟಿಗೆ ಮಣ್ಣಿನ ಹೆಂಟೆಗಳಂತೆ ಅಸಾರವೆಂದು ಬಗೆದು ತ್ಯಜಿಸಿ ವಿರಕ್ತನಾಗು. ನಿದಾಘಮುನಿಯೇ, ಈ ಜಗತ್ತೆಲ್ಲವೂ ಬಂಜೆಯ ಮಗನಂತೆ ಮಿಥ್ಯಾಭೂತವಾದದ್ದು, ಮೊಲದ ಕೊಂಬಿನಂತೆ ಸತ್ತಾರಹಿತವಾದದ್ದು.
ಗಗನ ಕುಸುಮದಂತೆ ಅಪ್ರಸಿದ್ಧವಾದುದು, ಬಿಸಿಲ್ಗುದುರೆಯಂತೆ ಭ್ರಾಂತಿದಾಯಕವಾದುದು, ಇಂದ್ರಜಾಲದಿಂದ ಕಾಣುವ ಗಂಧರ್ವ ನಗರದಂತೆ ಯಾವಾಗಲೂ ಅಸತ್ಯವಾದುದು. ಈ ಪ್ರಪಂಚವು ಮೇಲೆ ಹೇಳಿದ ಐದು ವಸ್ತುಗಳಂತೆ ಸದಾ ತೋರಿಬರುತ್ತಾ ಅಜ್ಞಾನಿಗಳಿಗೆ ಸುಖದಾಯಕವಾಗಿ ಕಂಡುಬರುತ್ತಿರುವುದು. ಗುರುವು ಶಿಷ್ಯನಿಗೆ ವೇದಾಂತ ತತ್ವವನ್ನು ಉಪದೇಶಿಸುವಿಕೆಯೂ ದ್ವೈತವೇ, ಅದು ಪಾರಮಾರ್ಥಿಕವಲ್ಲ. ಏಕೆಂದರೆ ಅಲ್ಲಿ ಗುರುವು ಬೇರೆ, ಶಿಷ್ಯನು ಬೇರೆ, ಉಪದೇಶವು ಬೇರೆ ಎಂದಿದ್ದರೆ ಪರಮಾರ್ಥವಾಗುತ್ತಿತ್ತು. ಹಾಗಿಲ್ಲ, ಪರಮಾತ್ಮನೋರ್ವನೇ ಇರುವುದರಿಂದ ಗುರು ಶಿಷ್ಯಾದಿ ಭೇದಗಳು ನಿಜವಾಗಿಯೂ ಇಲ್ಲ. ತಾಯಿಯು ಮೃತಳಾದರೆ ದುಡ್ಡು ಕೊಟ್ಟು ಬೇರೆಯವರಿಂದ ಅಳಿಸುವ ಪದ್ಧತಿಯುಂಟು. ಆದರೂ ಕೂಲಿಗಾಗಿ ಅಳುವವರು ನಿಜವಾಗಿ ಅಳುವರೇ? ಇಲ್ಲ. ದ್ರವ್ಯವು ಅವರನ್ನು ಅಳಿಸುವುದು. ಅದರಂತೆ ನಾನು ತತ್ವ ಪ್ರತಿಪಾದನೆಗಾಗಿ ನಿನಗೆ ಅನೇಕ ವಿಧಗಳನ್ನು ಹೇಳಿರುವೆನು. ಹೇಳುವಾಗ ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ವಸ್ತುಗಳನ್ನು ನಿರೂಪಿಸಿರುವೆನು. ವಸ್ತುತಃ ಅವು ಬೇರೆಯಲ್ಲ. ನಾನು ಹೇಳಿದಂತೆ ಅವೆಲ್ಲವನ್ನು ಬೇರೆ ಬೇರೆಯಾಗಿ ಭಾವಿಸಬೇಡ. ಅನೇಕ ವಸ್ತುಗಳು ಒಟ್ಟಾಗಿ ಸೇರಿ ಒಂದು ಗೋಡೆ ಎನಿಸಿರುವಂತೆ ಪ್ರಪಂಚವೆಲ್ಲ ಒಂದು ಬ್ರಹ್ಮ ವಸ್ತುವೆಂದು ಭಾವಿಸಿ ಬ್ರಹ್ಮಜ್ಞಾನಿಯಾಗು. ಆಗ ನಿನಗೆ ಅವೆಲ್ಲವೂ ಮರೆತು ಹೋಗಿ ಅಹಂ ಬ್ರಹ್ಮಾಸ್ಮಿ ಎಂಬ ಮುಖ್ಯ ತತ್ವವು ಸ್ಫುರಿಸುವುದು. ನಾನು ಕೇವಲ ಜ್ಞಾನಮೂರ್ತಿಯು, ನಿರ್ಮಲನು, ಜೀವನು ನಾನಲ್ಲ ಎಂದು ನಿಶ್ಚಯಿಸು. ನನ್ನಲ್ಲಿ ಸತ್ವ ರಜಸ್ತಮೋ ರೂಪಗಳಾದ ಯಾವ ಗುಣವಿಕಾರವೂ ಇಲ್ಲವೆಂದು ದೃಢವಾಗಿ ನಂಬು. ನಾನು ಎಲ್ಲ ಶರೀರಗಳಲ್ಲೂ ಆತ್ಮನಾಗಿ ತೋರಿ ನಾನು ನಾನು ಎಂದು ವ್ಯವಹರಿಸಲ್ಪಡುವೆನು. ವಸ್ತುತಃ ನಾನು ನಿರ್ಗುಣನು, ವ್ಯವಹಾರಕ್ಕೆ ಅಯೋಗ್ಯನು, ಜ್ಞಾನ ಸ್ವರೂಪನು. ಆದರೂ ನನ್ನ ಸ್ವರೂಪವನ್ನು ಅಜ್ಞಾನಿಗಳು ನಾನಾ ರೀತಿ ಅರಿಯುವರು. ಸರ್ವಾಂತರ್ಯಾಮಿಯಾದ ಬ್ರಹ್ಮ ವಸ್ತುವು ನಾನು, ಸದಾ ಮಂಗಳ ರೂಪನು ನಾನು, ಮುಕ್ತಿ ಸ್ವರೂಪನು ನಾನು ಎಂದು ನಿಶ್ಚಯಿಸಿ ನಿನ್ನಾತ್ಮನಲ್ಲಿ ನೀನು ಲೀನನಾಗಿದ್ದು ಬ್ರಹ್ಮಾತ್ಮಾನುಭವವನ್ನು ಅನುಭವಿಸು.
ನಾಮರೂಪಗಳೆಲ್ಲವೂ ಅಸತ್ಯವೆಂದು ತಿಳಿದು ಮುಕ್ತನಾಗು. ನಾನು ಹೇಳುವ ಈ ವಿಷಯದಲ್ಲಿ ಸ್ವಲ್ಪವೂ ಅನುಮಾನವನ್ನು ಇಟ್ಟುಕೊಳ್ಳಬೇಡ. ಆತ್ಮನ ಪಾರಮಾರ್ಥಿಕ ಸ್ವರೂಪವನ್ನು ವಿವರಿಸುವ ಈ ಅತಿ ಮಹತ್ತಾದ ಪ್ರಕರಣವನ್ನು ಒಂದು ಬಾರಿಯಾದರೂ ಯಾವನು ಕೇಳುವನೋ ಅವನು ಬ್ರಹ್ಮ ವಸ್ತುವೇ ಆಗುವನು. ಬ್ರಹ್ಮತತ್ವ ಪ್ರತಿಪಾದಕಗಳಾದ ವಿಷಯಗಳು ಯಾವ ವೇದದಲ್ಲಿಯೂ ಇಷ್ಟು ವಿಸ್ತಾರವಾಗಿ ದೊರೆಯಲಾರವು. ವೇದಗಳಲ್ಲಿಯೂ ಸಹ ದೊರೆಯದಿರುವ ಅತ್ಯುತ್ತಮ ವಿಷಯಗಳನ್ನು ನಾನು ಈಗ ನಿನಗೆ ಅಭಿಮಾನದಿಂದ ಬೋಧಿಸಿರುವೆನು. ಇದೆಲ್ಲವನ್ನೂ ನೀನು ಅನುಷ್ಠಾನಕ್ಕೆ ತಂದು ಮುಕ್ತನಾಗು. ವೇದಾಂತ ವಾಕ್ಯಗಳಿಂದ ವರ್ಣಿಸಲ್ಪಡುವ, ವೇದಗಳಿಂದ ಸ್ತುತಿಸಲ್ಪಡುವ, ಯೋಗಾಭ್ಯಾಸ ಬಲದಿಂದ ಅರಿಯಲ್ಪಡುವ ಆ ಮನ್ಮಥ ವೈರಿಯನ್ನು ಯಾರು ಯೋಗ, ದಾನ, ಉಪವಾಸ, ಯಮ ನಿಯಮಾದಿಗಳಿಂದ ಅರ್ಚಿಸುವರೋ ಅಂತಹವರ ಅಜ್ಞಾನವು ತೊಲಗುವುದು. ಪರಶಿವನ ಅನುಗ್ರಹದಿಂದ ಜ್ಞಾನವು ಉದಯಿಸುವುದು. ಅಂತಹ ಜ್ಞಾನಪ್ರದವಾದ ಶಿವಾನುಗ್ರಹವನ್ನು ಪಡೆಯಬೇಕಾದರೆ ಮಾನವರು ನಿಜವಾಗಿಯೂ ಸದಾ ಶಿವಲಿಂಗ ಧ್ಯಾನ, ಶಿವಲಿಂಗಾರ್ಚನೆ ಇವುಗಳಿಂದ ಕಾಲ ಕಳೆಯಬೇಕು. ಅದರಿಂದ ಶಿವಾನುಗ್ರಹವು ತನ್ಮೂಲಕ ಸೋಹಂ ಭಾವನೆಯು ಆನಂದಾನುಭವವು ಲಭಿಸುವುದು ಎಂದು ನಿದಾಘಮುನಿಗೆ ಋಭುಮಹಾಮುನಿಯು ಆತ್ಮಜ್ಞಾನೋಪಾಯವನ್ನು ವಿವರಿಸಿದನು. ಇದು ಶ್ರೀ ಶಿವರಹಸ್ಯದ 6ನೆಯ ಶಂಕರಾಂಶದಲ್ಲಿ 22ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.